Hi friends, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತು ನೈಟ್ ವ್ಲಾಗ್ ಮಾಡ್ತಾ ಇದ್ದೀನಿ. ರಾತ್ರಿ ಟೈಮ್ ಈಗ 9 o'clock ಆಗಿದೆ. ಅಡುಗೆಗೆ ನಾನು ಏನೂ ಎಕ್ಸ್ಟ್ರಾ ಮಾಡಿಲ್ಲ ಇವತ್ತು. ಜಸ್ಟು ಕ್ಯಾಪ್ಸಿಕಮ್ ಹಾಕಿ ಚಿತ್ರಾನ್ನ ಮಾಡಿದ್ದೀನಿ. ವಿಡಿಯೋ ಎಲ್ಲ ಏನಕ್ಕೆ ಮಾಡಲಿಲ್ಲ ಅಂತಂದರೆ ಇವತ್ತು ಮನೆಗೆ ಬಂದಾಗಲೇ 7:30 ಆಗಿತ್ತು. ಬಟ್ ಸಮೃದ್ಧಿಗೆ ತುಂಬಾ ಯಾಕೋ ಹುಷಾರಿಲ್ಲ ಇವತ್ತು. ಸ್ವಲ್ಪ ಸ್ಟೊಮಕ್ ಪೇಯ್ನ್ ಅಂತ ಬಂದಾಗಿಂದನೂ ಸಫರ್ ಆಗ್ತಾ ಇದ್ದಾಳೆ. ಆ್ಯಕ್ಚುಲಿ ನಾಳೆ ಸಮೃದ್ಧಿ ಬರ್ಡೇ. ಸೊ ಅವಳಿಗೆ ಇಷ್ಟ ಅಂತ ಹೇಳಿ ಹೊಸ ಬಟ್ಟೆಗಳು ತೊಗೊಂಡು ಬಂದ್ವಿ ನಿನ್ನೆ ಹೋಗಿ. ಮತ್ತು ಅವಳಿಗೋಸ್ಕರ ಎಲ್ಲ ಪರ್ಚೇಸಿಂಗ್ ಆಗಿದೆ. ಬಟ್ ಯಾಕೋ ಇವತ್ತು ಬಂದಾಗಿಂದ ಅವಳಿಗೆ ಅನ್ಈಸಿನೆಸ್ಸು, ಬೇಜಾರಾಗ್ಬಿಟ್ಟಿದೆ ನನಗೆ. ನೋಡಿ, ಅವಳ ಬರ್ಡೇಗೆ ಅಂತ ಹೇಳಿ ನಾಳೆ ಕ್ಲಾಸ್ಮೇಟ್ಸ್ಗೆಲ್ಲ ಕೊಡಬೇಕು ಅಂತ ಹೇಳಿ ಚಾಕ್ಲೇಟ್ ತರಿಸ್ಕೊಂಡಿದ್ದಾಳೆ. ಇದು ಅಷ್ಟೇ, ಜಲ್ಲಿ ಚಾಕ್ಲೇಟೇ ಬೇಕು ಅಂತ ಕೇಳಿದ್ದಕ್ಕೆ ಅವಳು ಕೇಳಿದ್ಲು ಅಂದ್ಬಿಟ್ಟು ಪ್ರಕಾಶ್ ಅದನ್ನೇ ಹುಡುಕ್ಕೊಂಡು ತೊಗೊಂಬಂದು ಕೊಟ್ಟಿದ್ದಾರೆ. ಮತ್ತು ಇದು ಮಂಚು, ಅಂದರೆ ಅವ್ರ ಟೀಚರ್ಸ್ಗೆಲ್ಲ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಮಂಚು ತರಿಸ್ಕೊಂಡಿದ್ದಾಳೆ. ಅವಳು ಏನು ಕೇಳ್ತಾಳೋ ನಾವು ಅದನ್ನು ಕೊಡಿಸ್ತೀವಿ. ಒಟ್ಟಿನಲ್ಲಿ ನನಗೆ ಅವಳು ಖುಷಿಯಾಗಿದ್ದರೆ ಸಾಕು ಅನ್ನೋವಂಥ ಫೀಲಿಂಗ್ಸ್ ಜಾಸ್ತಿ. ಅವಳ ಬರ್ಡೇಗೆ ಅಂತ ಅಂದ್ಬಿಟ್ಟು ನೆನ್ನೆ ನಾನು ಡ್ರೆಸ್ ತೊಗೊಂಡು ಬಂದೆ. ಆ್ಯಕ್ಚುಲಿ ನಾನು ಅದು ವ್ಲಾಗ್ ಯಾಕೆ ಹಾಕಲಿಲ್ಲ ಅಂತ ಅಂದರೆ ಸರ್ಪ್ರೈಸ್ ಇರಬೇಕಲ್ವಾ, ಸರ್ಪ್ರೈಸ್ ರಿವೀಲ್ ಮಾಡಿಬಿಟ್ರೆ ಯಾವ ಥರ ಡ್ರೆಸ್ ತೊಗೊಂಡ್ವಿ ಅದೆಲ್ಲ ಗೊತ್ತಾಗ್ಬಿಟ್ರೆ ಇಂಟ್ರೆಸ್ಟ್ ಇರಲ್ಲ ಅಂತ ಹೇಳಿ ನಾನು ಡ್ರೆಸ್ ರಿವೀಲ್ ಮಾಡಿರಲಿಲ್ಲ. ಬಟ್ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೆಲ್ಲ ತೊಗೊಂಬಂದಿದ್ದೀನಿ, ಇಷ್ಟೆಲ್ಲ ರೆಡಿಯಾಗಿದೆ. ಬಟ್ ನಾನು ವರ್ಷ ವರ್ಷ ಅವಳ ಬರ್ಡೇನ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೆ. ಬಟ್ ಈ ವರ್ಷ ಅವಳ ಆರತಿ ಶಾಸ್ತ್ರ ಎಲ್ಲ ಗ್ರ್ಯಾಂಡಾಗಿ ಮಾಡಿರೋದ್ರಿಂದ ಮತ್ತೆ ಬರ್ಡೇನ ಗ್ರ್ಯಾಂಡಾಗಿ ಮಾಡೋಕ್ಕೆ ಏನು ಇಂಟ್ರೆಸ್ಟ್ ಇಲ್ಲ. ಸೊ ಸಿಂಪಲಾಗಿ ಮನೆ ಮಟ್ಟಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಅವಳಿಗೆ ನಾನು ಕೊಡಿಸಿರೋ ಅಂಥದ್ದು, ಅಂದರೆ ಪ್ಲಾಜೋ ಪ್ಯಾಂಟು ಮತ್ತು ಟಾಪ್ ಬರುತ್ತೆ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಇದು ಬಂದು ಪುಲೋವರು. ಬಟ್ ಏನಂತ ಅಂದರೆ ಇದು ತುಂಬ ಸಾಫ್ಟ್ ಮೆಟೀರಿಯಲ್ ಇದೆ, ವೆಲ್ವೆಟ್ ಥರ ಇದೆ ಮತ್ತು ಕಲರು ತುಂಬ ಚೆನ್ನಾಗಿದೆ. ಪುಲೋವರ್ ಅಂದು ಚೆನ್ನಾಗಿ ಅನ್ನಿಸ್ತು. ಅವತ್ತು ಬರ್ಡೇ ಡ್ರೆಸ್ ತೊಗೊಳಕ್ಕೆ ಹೋದಾಗ ತೊಗೋತೀನಿ ಅಂತ ಅಂದ್ಲು. It's okay fine, ತೊಗೋ, ನಿನ್ನ ಬರ್ಡೇ ಅಲ್ವಾ, ನಿನ್ಗೆ ಏನು ಇಷ್ಟನೋ ತೊಗೋ ಅಂತ ಹೇಳಿದೆ ನಾನು. ಆಮೇಲೆ ಇದು ಒಂದು ಸೆಟ್ ಡ್ರೆಸ್ ತೊಗೊಂಡ್ಲು. ಇದು ಜಸ್ಟ್ ಒಂದು ಟಾಪು ಮತ್ತು ಜೀನ್ಸ್ ಪ್ಯಾಂಟು. ಈ ಟಾಪ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಅಂದರೆ ಶರ್ಟ್ ಟೈಪ್ ಇದೆ ಇದು. ಬಟ್ ಅವಳಿಗೆ ಈ ಕಲರ್ ಪಿಸ್ತಾ ಕಲರ್ ತುಂಬ ಇಷ್ಟ ಆಯ್ತಂತೆ. ಮತ್ತು ಆ ಟೆಡ್ಡಿ ಇರೋದು ತುಂಬ ಅವಳಿಗೆ ಇಷ್ಟ ಆಗಿದೆ. ಸೊ ಅದಕ್ಕೆ ಅದನ್ನು ತೊಗೋತೀನಿ ಅಂತ ಅಂದ್ಲು. ಸರಿ ಆಯಿತು ಮಗಳೇ ಅಂತ ಹೇಳಿ ಆ ಡ್ರೆಸ್ನು ತಗೋ ಅಂತ ಅಂದೆ. ಅದಕ್ಕೆ ಕಾಂಬಿನೇಷನ್ ಆಗಿ ಒಂದು ಬ್ಲ್ಯಾಕ್ ಜೀನ್ಸ್ ತೊಗೊಂಡಿದ್ದಾಳೆ, ಕಾರ್ಗೋ ಜೀನ್ಸ್ ಥರ ಇದು. ಅಂದರೆ ಈ ಥರ ಡ್ರೆಸ್ಸು ಇವಾಗ ಅವಳ ಕ್ಲಾಸ್ಮೇಟ್ಸ್ ಎಲ್ಲ ಅದೇ ಥರ ಟ್ರೆಂಡಿಂಗಲ್ಲಿ ವೇರ್ ಮಾಡ್ತಿದ್ದಾರಂತೆ. ಸೊ ಮಮ್ಮಿ ನಾನು ಇದೇ ಥರ ತೊಗೋತೀನಿ ಅಂತ ಅಂದ್ಲು. ಆ ಡ್ರೆಸ್ಸಿಗೆ ಒಂದು ಶೂ ಕೂಡ ಆರ್ಡರ್ ಮಾಡಿದ್ದಾಳೆ ಆನ್ಲೈನಲ್ಲಿ, ಬಟ್ ಅದು ಇನ್ನೂ ಬಂದಿಲ್ಲ. ಸೊ ಅದಕ್ಕೋಸ್ಕರ ಈಗ ಮನೆಯಲ್ಲೇ ಇರೋವಂಥ ಶೂ ಹಾಕ್ಕೊಂಡು ಹೋಗ್ತಾ ಇದ್ದಾಳೆ. ಅದು ಆನ್ಲೈನಲ್ಲಿ ಬಂದಮೇಲೆ ಒಂದು ಹೊಸ ಶೂ ತೊಗೊಂಡಿದ್ದಾಳೆ ಆ ಡ್ರೆಸ್ಸಿಗೆ. ಇದನ್ನು ಬಿಟ್ಟು ಇನ್ನೂ ಒಂದು ವೆಸ್ಟರ್ನ್ ಡ್ರೆಸ್ಸೇ ತೊಗೊಂಡಿದ್ದಾಳೆ. ಬಟ್ ಅದೊಂದನ್ನು ಮಾತ್ರ ನಾನು ಇಲ್ಲಿ ತೋರಿಸ್ತಾ ಇಲ್ಲ, ಯಾಕಂತ ಅಂದರೆ ಎಲ್ಲ ಸಸ್ಪೆನ್ಸ್ ರಿವೀಲ್ ಆಗಿಬಿಟ್ರೆ ಮತ್ತೆ ಏನು ನಾಳೆಗೆ ಅವಳು ವೇರ್ ಮಾಡಿದಾಗ ಒಂದು ಸಸ್ಪೆನ್ಸ್ ಅಥವಾ ಖುಷಿ ಅನ್ಸಲ್ವಲ್ಲ, ಅದಕ್ಕೆ. ಇಷ್ಟೆಲ್ಲ ಶಾಪಿಂಗ್ ಆಗಿದೆ. ನಿನ್ನೆ ಹೋಗಿ ಒಂದು 4,000 ಅವಳಿಗೆ ಬಟ್ಟೆ ತೊಗೊಂಡು ಬಂದೆ, ಚಾಕ್ಲೇಟು, ಕೇಕು ಎಲ್ಲ ಆಯಿತು. ಬಟ್ ಇವತ್ತು ಮಾತ್ರ ಅವಳು ಬಂದಾಗಿಂದ ಹೊಟ್ಟೆ ನೋವು ಅಂತ ಹೇಳಿ ಮಲ್ಕೊಂಡ್ಬಿಟ್ಟಿದ್ದಾಳೆ.
ನಾನು ಮನೆಗೆ ಬಂದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಎಲ್ಲ ಕೊಟ್ಟೆ, ಊಟ ಮಾಡಿಸ್ದೆ, ಬಟ್ ಊಟನೂ ಸರಿಯಾಗಿ ಮಾಡಿಲ್ಲ ಅವಳು. ಒಂಥರ ಬೇಜಾರಲ್ಲೇ ಇದ್ದೀನಿ. ಇಲ್ಲಿ ನೋಡಿ, ಇದು ದೇವ್ರ ಮನೆ ಮುಂದೆ ಇಟ್ಟಿದ್ದೀನಲ್ಲ ನಾನು, ದೇವ್ರ ಮುಂದೆ ಇಟ್ಟಿರೋದು ಇದು ಗಿಫ್ಟು. ಆ್ಯಕ್ಚುಲಿ ಇದು ನಮ್ಮ ಮನೆಯವರ ಕಂಪ್ನಿಯಿಂದ ನಮ್ಮ ಮನೆಯವ್ರ ಕಲೀಗ್ಸ್ ಎಲ್ಲ ಸೇರಿ ಸಮೃದ್ಧಿಗೆ ಅಂತ ಏನೋ ಒಂದು ಗಿಫ್ಟ್ ಕೊಟ್ಟಿದ್ದಾರಂತೆ ಅವಳ ಬರ್ಡೇಗೆ ಅಂತ. ಪ್ರಕಾಶ್ ಈಗ ರಾತ್ರಿ 10:30ಗಲ್ವ ಮನೆಗೆ ಬಂದಿದ್ದು. ಇದ್ರದ್ದು ಬ್ಯಾಗು ಮತ್ತು ಪ್ಯಾಕಿಂಗ್ ನೋಡೇ ಅಂದ್ಕೊಂಡೆ ಇದೇನಾದರೂ ಸಮಥಿಂಗ್ ಗೋಲ್ಡ್ ಆರ್ ಸಿಲ್ವರ್ ಇರ್ಬೋದು ಅಂತ. ಅದಕ್ಕೆ ಸೀದಾ ತೊಗೊಂಬಂದು ದೇವ್ರ ಮನೇಲೇ ಇಟ್ಟೆ ಇದನ್ನು. ಇವಾಗ ಓಪನ್ ಮಾಡ್ತೀನಿ ನೋಡಿ ಇದನ್ನು. ಯಾರು ಕೊಟ್ಟಿದ್ದಿದ್ದು?
ಅದು ಸ್ಟಾಪು.
ಓಪನ್ ಮಾಡಿ, ಮತ್ತೆ ಓಪನ್ ಮಾಡಿ ತೋರಿಸಿ. ಸಿಲ್ವರ್ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಸ್ವಲ್ಪ ಡೀಪಾಗಿ ನೋಡಿದ್ರೆ ಅಲ್ಲಿ ಹೆಸರು ಹಾಕ್ಸಿದ್ದಾರೆ ನೋಡಿ, ನಮ್ಮ ಮನೆಯವ್ರ ಫ್ಯಾಕ್ಟ್ರಿದು ನೇಮು. ಸೊ ಅದನ್ನು ಹಾಕ್ಸಿದ್ದಾರೆ. ಸಮೃದ್ಧಿಗೇನೋ ಅಡ್ವಾನ್ಸ್ ಆಗಿ ಬರ್ಡೇ ಗಿಫ್ಟ್ ಬಂದಿದೆ. ನಾವು ಎಲ್ಲ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ, ಅಂದರೆ ಸಿಂಪಲ್ಲಾಗಿ ಮನೆ ಮಟ್ಟಕ್ಕೆ ಬರ್ಡೇ ಮಾಡೋಣ ಅಂತ. ಸೊ ನಾಳೆ ನನ್ನ ಪುಟ್ಟ ರಾಜ್ಕುಮಾರಿ ಖುಷಿ ಖುಷಿಯಾಗಿ ಎದ್ದು ಚೆನ್ನಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಿ, ದೇವರ ಆಶೀರ್ವಾದ ಅವಳಿಗೆ ಸಿಗಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತೀರಾ ಪ್ಲೀಸ್ ಎಲ್ಲರೂ ಕೂಡ ಮಗಳಿಗೆ ಒಳ್ಳೇದಾಗಲಿ ಅಂತ ಹೇಳಿ. ಸೊ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತೇನು ಕಂಟೆಂಟ್ ಮಾಡಿಲ್ಲ ನಾನು, ಅವಳಿಗೆ ಹುಷಾರಿಲ್ಲ. ಸೊ ಇದನ್ನೇ ನಾನು ಏನಾಗಿದೆ ಪರಿಸ್ಥಿತಿ ಅದನ್ನು ವ್ಲಾಗ್ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, good night, sweet dreams.